ಮಂಡ್ಯ ನಗರದಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವ ಹೊಸಬೂದನೂರು ಗ್ರಾಮದಲ್ಲಿ 1276ನೇ ಇಸವಿಯಲ್ಲಿ ಹೊಯ್ಸಳ ದೊರೆ ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ನಿರ್ಮಾಣಗೊಂಡ ಅತ್ಯಂತ ಪ್ರಾಚೀನ ಕಾಶಿ ವಿಶ್ವನಾಥ ದೇವಾಲಯವಿದೆ. ಈ ದೇವಾಲಯವು ಏಕಕೂಟಾಕೃತಿಯ ವಾಸ್ತುಶಿಲ್ಪವನ್ನು ಹೊಂದಿದ್ದು, ಬೆಂಗಳೂರಿನ ಸಮೀಪದಲ್ಲಿಯೇ ಇರುವ ಹೊಯ್ಸಳ ದೇವಾಲಯವಾಗಿದೆ. ಇದೇ ಗ್ರಾಮದಲ್ಲಿ ಅನಂತ ಪದ್ಮನಾಭ ದೇವಾಲಯವೂ ಸಹ ಇದ್ದು, ಬೆಂಗಳೂರಿನಲ್ಲಿರುವ ಹೊಯ್ಸಳರ ದೇವಾಲಯಗಳಲ್ಲಿ ಚೋಳ ಶೈಲಿಯ ವಾಸ್ತುಶಿಲ್ಪದ ದೇವಾಲಯಗಳನ್ನು ನೋಡಬಹುದಾಗಿದ್ದು, ಬೆಂಗಳೂರಿನ ಸಮೀಪದಲ್ಲಿಯೇ ಇರುವ ಹೊಯ್ಸಳ ವಾಸ್ತುಶಿಲ್ಪದ ಹೊಯ್ಸಳ ಶೈಲಿಯ ದೇವಾಲಯವನ್ನು ಈ ಗ್ರಾಮದಲ್ಲಿ ನೋಡಬಹುದಾಗಿರುತ್ತದೆ. ಈ ಕಾಶಿ ವಿಶ್ವನಾಥ ದೇವಾಲಯವನ್ನು 1276ರಲ್ಲಿ ಮೂರನೇ ನರಸಿಂಹನು ನಿರ್ಮಿಸಿರುತ್ತಾನೆ. ಈ ದೇವಾಲಯವನ್ನು ದಕ್ಷಿಣ ಕಾಶಿ ಎಂದು ಪರಿಗಣಿಸಲಾಗಿದೆ. ಈ ಶಿವಲಿಂಗದ ಮುಂದೆ ಒಂದು ಬಸವನು ಕುಳಿತಿದ್ದು, ಇದರ ಕಿವಿ ವಿಭಿನ್ನವಾಗಿ ನಮ್ಮ ಮೊರೆಯನ್ನು ಕೇಳಲು ಸಿದ್ಧವಾಗಿರುವಂತೆ ಕಾಣುತ್ತದೆ. ಇದೊಂದು ವಿಶಿಷ್ಟ ಶಿಲ್ಪ ಕಲಾಕೃತಿಯಾಗಿರುತ್ತದೆ.
ಲೇತ್ಗಳನ್ನು ಬಳಸಿ ಮಾಡಿರುವಂತಹ ಕಂಬಗಳು, ಲಲಾಟದಲ್ಲಿ ಉಮಾ ಮಹೇಶ್ವರರ ಶಿಲ್ಪ,
ಬೇರೆಲ್ಲಿಯೂ ಈ ರೀತಿಯ ಕಿವಿ ತೆರೆದಿರುವ ಬಸವನನ್ನು ಗಮನಿಸುವುದು ಸಾಧ್ಯವಿರುವುದಿಲ್ಲ.
ಕಕ್ಷಾಪಥ, ಕಕ್ಷಾಸ್ಥಾನಗಳನ್ನು ನಾವು ಸಹ ಈ ದೇವಾಲಯದಲ್ಲಿ ಗಮನಿಸಬಹುದಾಗಿದೆ.
ಹೊಯ್ಸಳ ಶೈಲಿಯಲ್ಲಿಯೇ ಈ ದೇವಾಲಯವು ನಿರ್ಮಿತವಾಗಿರುವುದಕ್ಕೆ ಈ ಉದಾಹರಣೆಗಳನ್ನೆಲ್ಲ ನಾವು ಗಮನಿಸಬಹುದಾಗಿರುತ್ತದೆ.
ಕಕ್ಷಾಸ್ಥಾನವಿದ್ದು ವಿಶೇಷ ದಿನಗಳಲ್ಲಿ ಭಕ್ತಾದಿಗಳು ಕುಳಿತು ದೇವರನ್ನು ದರ್ಶಿಸಲು ಇಲ್ಲಿ ವ್ಯವಸ್ಥೆ ಮಾಡಿರುತ್ತಾರೆ.
ಒಳ ಪ್ರಾಂಗಣದಲ್ಲಿ ನಾಲ್ಕು ದೇವ ಕೊಠಡಿಗಳನ್ನು ನೋಡಬಹುದಾಗಿರುತ್ತದೆ.
ಇದೇ ರೀತಿಯ ಕಕ್ಷಾಸ್ಥಾನವನ್ನು ನಾವು ಹೆಡತಲೆ, ಬಾದಾಮಿ ಹಾಗೂ ಮತ್ತಿತರ ದೇವಾಲಯಗಳಲ್ಲಿಯೂ ನೋಡಬಹುದಾಗಿರುತ್ತದೆ.
ಇದರಲ್ಲಿ ಗಣಪತಿ ಮತ್ತು ಷಣ್ಮುಖನ ವಿಗ್ರಹಗಳಿದೆ. ಇನ್ನೆರಡು ಖಾಲಿ ಇದ್ದು ಯಾವ ವಿಗ್ರಹಗಳು ಇತ್ತೆಂದು ನಮಗಿನ್ನೂ ತಿಳಿದು ಬಂದಿರುವುದಿಲ್ಲ. ಹಾಗೆಯೇ ಇದೇ ದೇವಾಲಯದಲ್ಲಿ ಸಪ್ತಮಾತೃಕೆಗಳ ವಿಗ್ರಹವನ್ನು ಕಾಣಬಹುದು.
ಕದಳಿ ಗರ್ಭದಂತೆ ಕಾಣುವ ಈ ಸುಂದರ ಶಿಲ್ಪಕಲಾಕೃತಿಯು ಹೊಯ್ಸಳ ಶೈಲಿಯನ್ನು ಗುರುತಿಸುವಂತೆ ಮಾಡಿದೆ. ಕಾಶಿ ವಿಶ್ವನಾಥನ ದರ್ಶನವನ್ನು ಬಸವಣ್ಣನ ಕೊಂಬಿನ ಮೂಲಕ ನೋಡಬಹುದಾಗಿರುತ್ತದೆ. ಈ ದೇವಾಲಯದಲ್ಲಿ ಸಪ್ತಮಾತೃಕೆಯರ ಶಿಲ್ಪವನ್ನು ಸಹ ನಾವು ನೋಡಬಹುದಾಗಿದ್ದು, ಈ ಸಪ್ತಮಾತೃಕೆಯರ ಜೊತೆಗೆ ಗಣಪತಿಯ ವಿಗ್ರಹವನ್ನು ನೋಡಬಹುದಾಗಿದೆ. ಸುಬ್ರಹ್ಮಣ್ಯರ ವಿಗ್ರಹವನ್ನು ನೋಡಬಹುದಾಗಿದ್ದು, ಒಟ್ಟು 9 ವಿಗ್ರಹಗಳನ್ನು ಈ ಪಟ್ಟಿಕೆಯಲ್ಲಿ ಕಾಣಬಹುದಾಗಿದೆ. ಅತ್ಯಂತ ಸುಂದರ ಕೆತ್ತನೆಗಳುಳ್ಳಂತಹ ನಂದಿಯನ್ನು ಈ ದೇವಾಲಯದಲ್ಲಿ ನಾವು ಕಾಣಬಹುದಾಗಿದೆ. ಈಗಾಗಲೇ ತಿಳಿಸಿರುವಂತೆ ತಾವರೆ ಹೂವು ಅರಳುವ ರೀತಿಯಲ್ಲಿಯೇ ಕಲ್ಲಿನಲ್ಲಿ ಈ ಕೆತ್ತನೆಯನ್ನು ಮಾಡಿದ್ದು, ಎಲ್ಲರನ್ನೂ ಚಿತ್ತಾಕರ್ಷಿಸುವಂತೆ ಈ ಶಿಲ್ಪ ಕಲಾಕೃತಿಗಳು ಇರುತ್ತದೆ. ಹೊರಭಾಗದಲ್ಲಿ ಮದನಿಕೆಯರು ಇಲ್ಲದಿರುವುದು ಈ ದೇವಾಲಯದ ವಿಶೇಷವಾಗಿದ್ದು, ಹೊರಭಾಗದಲ್ಲಿ ಯಾವುದೇ ಪಟ್ಟಿಕೆಗಳನ್ನು ನಾವು ಕಾಣಲಾಗುವುದಿಲ್ಲ. ಪಟ್ಟಿಕೆಗಳಲ್ಲಿ ಯಾವುದೇ ಸೂಕ್ಷ್ಮ ಕೆತ್ತನೆಗಳು, ಕುಸುರಿ ಕಲೆಗಳು ಇರುವುದಿಲ್ಲ.
ಯಾವುದೇ ಕೃತಕ ಬಣ್ಣಗಳನ್ನು ಬಳಸದೆ ವಿಭಿನ್ನ ಶಿಲೆಗಳನ್ನು ಬಳಸಿ ಮಾಡಿರುವಂತಹ ಈ ಶಿಲ್ಪಕಲಾಕೃತಿಯು ಕಲಾಮಂಟಪದಂತೆಯೇ ಕಂಡುಬರುತ್ತದೆ. ಶ್ರೀ ಕಾಶಿ ವಿಶ್ವನಾಥ ದರ್ಶನವನ್ನು ನಾವು ಮಾಡಿ ಪುನೀತರಾಗಬಹುದು. ಸರಿಸುಮಾರು 750 ವರ್ಷಗಳ ಹಿಂದಿನ ಈ ದೇವಾಲಯವನ್ನು ನಾವು ಈಗ ನೋಡಬಹುದಾಗಿದ್ದು, ಇದನ್ನು ಸಂರಕ್ಷಿಸಿ ಮುಂದಿನ ಪೀಳಿಗೆಗೂ ವರ್ಗಾಯಿಸುವಂತಹ ಹಾಗೂ ಇದನ್ನು ನೋಡಿ ಆನಂದಿಸುವ ಭಾಗ್ಯ ನಮಗಿರುವಂತೆಯೇ ನಮ್ಮ ಮುಂದಿನ ಪೀಳಿಗೆಗೂ ದೊರೆಯುವಂತೆ.